Ertiga sir.
ಎರ್ಟಿಗನಾ?
ಹೌದು ಸರ್.
ಅದು ಡೀಸೆಲಾ ಪೆಟ್ರೋಲ ಸರ್ ಅದು?
Diesel sir.
ಅಂದರೆ ವಿಡಿಯೋನಾ?
ಜೆಡ್ ರೀ, ಟಾಪ್ ಎಂಡ್.
ಟಾಪ್ ಎಂಡ್ ಗಾಡಿನಾ?
ಹಾಂ ಸರ್.
ಓಕೆ, ಯಾವ್ದು ಮಾಡಲು ಸರ್ ಅದು?
13, 14 ಸರ್ ಮೇಡಮ್.
ಅಂದರೆ 13 ಮಾಡಲು, 14 ರಿಜಿಸ್ಟ್ರೇಷನಾ?
ಹಾಂ ಸರ್, ಹೌದು ಸರ್.
ಓಕೆ, ಓನರ್ ಎಷ್ಟು ಜನ ಸರ್?
ನಾವು ಆರನೇದಾರ ಸರ್.
ಆರಾಗಿದ್ದಾರೆ ಈಗ?
ಹೌದು ಸರ್, ಹೌದು.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ ಕಿಲೋಮೀಟ್ರು?
2,50,000 ಹೊಡಿ ಸರ್.
ಓಕೆ, ಗಾಡಿದು ಇನ್ಸೂರೆನ್ಸು FC ಎಲ್ಲ ರನ್ನಿಂಗ್ ಇದಾವಲ್ಲ?
ಎಲ್ಲ ರನ್ನಿಂಗ್ ಅದಾವೆ ಸರ್.
ಓಕೆ, ಟೈರೆಲ್ಲ ಹೆಂಗಿದಾವೆ ಗಾಡಿಯಲ್ಲಿ?
50% ಅದಾವೆ ರೀ ಇನ್ನೂ ಹೊಸ ನಾಲ್ಕು ಟೈರ್.
ನಾಲ್ಕು 50% ಇದ್ದಾವೆ.
ಹಾಂ ಸರ್.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ?
ಹಾಂ, ಒರಿಜಿನಲ್ ಪೇಂಟ್ ಸರ್.
ಏನಾದರೂ ಟಿಂಕರ್ ಕೆಲಸ ಇದೆಯಾ?
ಇಲ್ಲ ಸರ್, ಏನು ಕೆಲಸ ಇಲ್ಲ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಸರ್ ರನ್ನಿಂಗು?
ಓಕೆ ಸರ್, ಎಲ್ಲ ರನ್ನಿಂಗ್ ಚಲೋ ಐತೆ ನಿಮಗೆ ಅಂತ.
ಹ್ಞೂ, ಒಳಗಡೆ AC, power steering, power window, seat covers?
ಎಲ್ಲ ಇದೆ ಸರ್. ಟಾಪ್ ಎಂಡ್ ಅಲ್ರಿ, ಏನೂ ಇಲ್ಲ ನನಗೆ. ಗಾಡಿಗೆ ಏನು ಬೇಕು ಅದನ್ನೆಲ್ಲ ಇಟ್ಬಿಟ್ಟಿದ್ದಾರೆ ಕಂಪ್ನಿಯವ್ರು, ಇಟ್ಬಿಟ್ರು.
ಎಲ್ಲ ಎಲ್ಲ ವರ್ಕಿಂಗ್ ಇದಾವೆ ಅಂತ ಕೇಳಿದೆ.
ಹಾಂ, ವರ್ಕಿಂಗ್ ಅದಾವೆ ಸರ್.
ಹಾಂ, ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಇದೆಯಾ?
ಏನು ಇನ್ನೊಂದು 60,000 ರೂಪಾಯಿ ಐತ್ರಿ, ಕಟ್ತೀವಿ ಸರ್. ಒಟ್ಟು ಕಟ್ಟಿಬಿಟ್ರೆ ಕೊಟ್ಬಿಟ್ಟು.
ಬರೀ 60,000 ಇದೆಯಾ?
ಹಾಂ, ಹೌದು ರೀ, ಇನ್ನೂ 60,000 ಅಷ್ಟೇ ಐತ್ರಿ.
ಓಕೆ, ಅದನ್ನೆಲ್ಲ ಕ್ಲಿಯರ್ ಮಾಡಿ ಕೊಡ್ತೀರಾ?
ಕೊಡ್ತೀವಿ ರೀ, ಕ್ಲಿಯರ್ ಮಾಡಿ ಕೊಡ್ತೀವಿ.
ಓಕೆ, ಈಗ ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ನಿಮ್ಮ ಕಡೆ ಇದಾವಾ?
ಅಷ್ಟು ಒರಿಜಿನಲ್ ನಮ್ಮ ಕಡೆನೇ ಅದಾವೆ ಸರ್.
ಓಕೆ, ಈಗ ಗಾಡಿ ಇರೋದೆಲ್ಲಿ ಸರ್ ಇದು?
ಇದು Gajendragada ಅಂತ ಬರ್ತದೆ, gadag district, Gajendragada.
Gadag district, Gajendragada.
ಹೌದು ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಇದು 5 ಲಕ್ಷ ರೂಪಾಯಿ ಹೇಳಿವಿ ರೀ.
ಹಾಂ.
ನೋಡಿ, ನಿಮ್ಮ ಕಡೆಯಿಂದ ಬಂದ್ರೆ ಕಮ್ಮಿ ಮಾಡಿ ಕೊಡ್ತೀನಿ ಅಂತ. ಹಾಂ ಸರ್.
ಕಮ್ಮಿ ಮಾಡಿಕೊಡ್ತೀರಾ?
ಓಕೆ ಸರ್, ಓಕೆ, ಮಾಡಿ ಕೊಡ್ತೀನಿ.
ಓಕೆ, ನಂಬರ್ ಇದೆ ಹಾಕಿಲ್ಲ ಸರ್?
ಹಾಂ, ಇದೇ ನಂಬರ್ ಹಾಕಿ ಸರ್, ಓಕೆ.
ಸರಿ ಸರ್, ಓಕೆ.